ಎಲ್ರಿಗೂ ನಮಸ್ಕಾರ. ನಾವು ಸಾಲಂಬ ಶೀರ್ಷಾಸನನ ನೋಡಿದ್ದೀವಿ. ಈಗ ಸಾಲಂಬ ಸರ್ವಾಂಗಾಸನದ ಬಗ್ಗೆ ತಿಳ್ಕೊಳ್ಳೋಣ. ಹೆಸರೇ ಹೇಳೋ ಹಾಗೆ ಸರ್ವ ಅಂಗಕ್ಕೂ ಇದರಲ್ಲಿ ವ್ಯಾಯಾಮ ಆಗೋದ್ರಿಂದ ಇದಕ್ಕೆ ಸರ್ವಾಂಗಾಸನ ಅಂತ ಹೆಸರಿದೆ. ಸರ್ವಾಂಗಾಸನ ಆಸನಗಳ ರಾಣಿ, ಶೀರ್ಷಾಸನ ಆಸನಗಳ ರಾಜ ಅಂತ ನಾನು ತಿಳಿಸಿದ್ದೆ. ಹಾಗೆ ಸರ್ವಾಂಗಾಸನ ಆಸನಗಳ ರಾಣಿ. ಇದನ್ನ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ದಂಡಾಸನದಲ್ಲಿ ಕುತ್ಕೊಳ್ಬೇಕು. ಅದಾದ ನಂತರ ಶವಾಸನ ಸ್ಥಿತಿಗೆ ಹೋಗಿ ನಂತರ ಎರಡು ಕಾಲನ್ನ ಸೇರಿಸ್ಬೇಕು. ನಿಧಾನವಾಗಿ ನಾವು ಕಾಲನ್ನ ಮೇಲೆ ತರಬೇಕು. ಸಾಧ್ಯ ಆದ್ರೆ ಎರಡು ಕಾಲು ಒಟ್ಟಿಗೆ ತರ್ಬೋದು, ಇಲ್ಲ ಒಂದರ ನಂತರ ಒಂದು ತರ್ಬೋದು. ಈ ಸ್ಥಿತಿಗೆ ತಂದು ಇದರಿಂದ ನಿಧಾನವಾಗಿ ಕೈಯ ಆಧಾರ ತಗೊಳ್ತಾ ಕಾಲ್ ನೇರ ಮಾಡಬೇಕು. ಹಿಮ್ಮಡಿ ಕೆಳಮುಖ, ಮುಂಗಾಲು ಮೇಲ್ಮುಖವಾಗಿರ್ಬೇಕು. ದೇಹ ನೇರವಾಗಿರ್ಬೇಕು. ಈ ಸ್ಥಿತಿಲಿ ಸಹಜವಾಗಿ ಉಸಿರಾಡಬೇಕು. 7ರಿಂದ 8 ಬಾರಿ. ಶಾಲೋ ಬ್ರೀತಿಂಗ್ ಇರಬಾರ್ದು. ಅದಾದ ನಂತರ ನಿಧಾನ ಎರಡು ಕಾಲನ್ನ ಇಳಿಸ್ತಾ ಬರಬೇಕು. ನಂತರ ಶರೀರನ ಹಾಗೆ ನಾವು ಗಮನಿಸ್ತಾ ಹೋಗ್ಬೇಕು. ಒಂದು 5 ಉಸಿರಾಟದ ಕ್ರಮ ವಿಶ್ರಾಂತಿ ಮಾಡಬೇಕು ಬೇರೆ ಆಸನಕ್ಕೆ ಹೋಗೋಕ್ಕಿಂತ ಮುಂಚೆ. ಈ ಆಸನ ಮೊದ್ಲಿಗೆ ಮಾಡ್ತಾ ಇದ್ದೀವಿ ಅನ್ನೋರು ಶೀರ್ಷಾಸನ ತರ ಇದ್ರಲ್ಲೂ ನಾವು ಗೋಡೆ ಆಧಾರ ಸಪೋರ್ಟ್ ತಗೊಂಡು ನಾವು ಮಾಡ್ಬೋದು. ಅದು ಹೇಗ್ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಗೋಡೆ ಹತ್ರ ಹೀಗೆ ಮಲ್ಕೊಳ್ಬೇಕು. ಹಾಗೆ ಸ್ವಲ್ಪ ಗೋಡೆಯಿಂದ ನಮ್ಮ ಪೃಷ್ಠದ ಭಾಗಕ್ಕೆ ಎಷ್ಟು ಕಡಿಮೆ ಅಂತರ ಆಗುತ್ತೋ ಅಷ್ಟು ಕಡಿಮೆ ಇಟ್ಕೊಳ್ಬೇಕು. ಹಾಗೆ ಕಾಲನ್ನ ಮೇಲ್ ಮಾಡ್ತಾ ನಮ್ಮ ಸೊಂಟದ ಭಾಗನ ಪೂರ್ತಿ ಈ ತರ ಭಾಗಿಸ್ಬೇಕು. ಈ ಸ್ಥಿತಿಲೇ ಕೆಲವು ದಿನ ಅಭ್ಯಾಸ ಮಾಡ್ತಾ ಹಾಗೆ ನಿಧಾನ ಒಂದೊಂದೇ ಕಾಲು ಅಂತರ ಕೊಡ್ತಾ ನಾವು ನೇರ ಮಾಡ್ತಾ ಬರ್ಬೇಕು.
ಸ್ವಲ್ಪ ದಿನ ಬೇಕಾಗುತ್ತೆ ಅಭ್ಯಾಸ ಮಾಡ್ತಾ. ಹಾಗೆ ನಿಧಾನ. ಸರ್ವಾಂಗಾಸನದಲ್ಲಿ ಸರ್ವಾಂಗಕ್ಕೂ ರಕ್ತ ಸಂಚಾರ ಆಗೋದ್ರಿಂದ ನಮಗೆ ತುಂಬಾ ಉಪಯೋಗ ಇದೆ ಈ ಆಸನದಿಂದ. ಬೆನ್ನು ಮೂಳೆ ಇದರಿಂದ ಗಟ್ಟಿಯಾಗತ್ತೆ. ಥೈರಾಯ್ಡ್, ಪ್ಯಾರಾಥೈರಾಯ್ಡ್ ಗ್ಲ್ಯಾಂಡ್ಸ್ ಅದು ತುಂಬಾ ಆಕ್ಟಿವೇಟ್ ಆಗೋದ್ರಿಂದ ನಮಗೆ ಯಾವುದೇ ರೀತಿ ಕಾಯಿಲೆನೂ ಬರಲ್ಲ ಈ ಆಸನ ಮಾಡೋದ್ರಿಂದ. ನಾವು ನಿತ್ಯ ಶೀರ್ಷಾಸನ, ಸರ್ವಾಂಗಾಸನ, ಪಶ್ಚಿಮೋತ್ತಾನಾಸನ, ಮತ್ಸ್ಯಾಸನದ ನಂತರ ಮಾಡ್ತಾ ಬಂದ್ರೆ ನಾವು ವಾಕಿಂಗು ಹೋಗೋದ್ ಬೇಡ, ಅಷ್ಟು ಉಪಯೋಗ ಇದೆ. ನಮಗೆ ಯಾವುದೇ ರೀತಿಯಾದ ಕಾಯಿಲೆಗಳು ಇದರಿಂದ ಬರೋದಿಲ್ಲ. ಇದರಲ್ಲೂ ಹಾಗೆ ರಕ್ತ ಸಂಚಾರ ಕೆಳಮುಖವಾಗಿ ಹರಿಯೋದ್ರಿಂದ ನಮಗೆ ಕೆಮ್ಮಿರ್ಬೋದು ಅಥವಾ ಉಸಿರು ಕಟ್ಟೋ ತರ ಆಗ್ತಾ ಇದೆ ಅನ್ನೋದಿರ್ಬೋದು, ಅದೆಲ್ಲ ನಮಗೆ ಸರಿ ಆಗ್ತಾ ಬರುತ್ತೆ. ಇದನ್ನ ನಾವು ನಿತ್ಯ ಮಾಡೋದ್ರಿಂದ ಸುಖ, ನೆಮ್ಮದಿ, ಶಾಂತಿ ಇದು ನಾವು ಗಳಿಸ್ಕೊಳ್ಬೋದು. ಸದಾ ನಾವು ಸಂತೋಷವಾಗಿರ್ಬೋದು ಈ ಆಸನದಿಂದ. ಧನ್ಯವಾದಗಳು.